ಇತ್ತ ಕೃಷ್ಣನ ಅಂತ್ಯ ಆಪುನತ ಕೃಷ್ಣನ ಅಂತ್ಯ ಆಪುನತ ನನ್ನ ಮುಕ್ಕ ಪರೀಕ್ಷಿತ ಪಟ್ಟಗಾಟದ ಪಾಂಡವಿ
ಏನದು ಏನದು? ಹರಿಣ ಒಂದು ಓಡ್ತಾ ಇದೆ, ತಡ ಮಾಡುವುದಿಲ್ಲ. ಬಾಣವನ್ನು ಗುರಿಯಾಗಿಸಿ ಹೊಡಿತಾರೆ ಹೊಡಿತಾರೆ. ಓಹೋ, ಬಾಣ ಗುರಿ ಮುಟ್ಟಿರಬಹುದು.
ಆನಿ ವಾಲಿನಿ
ಚಿಗರೆ ಮರಿಯೊಂದು ಎಲ್ಲಿ ಓಡ್ತದೆ? ಅದು ನನ್ನ ಕಣ್ಣು ತಪ್ಪಿಸಿ ತಡ ಮಾಡುವುದಲ್ಲ, ಮೃಗ ಎಲ್ಲಿ ಬಿದ್ದಿದೆ ಎಂಬುದಾಗಿ ನೋಡ್ತೇನೆ.
ಹರಿಯುವುದಿರುದಿರವಾಹಿನಿ ಹರಿಯುವುದನು ಕಂಡಾತ
ಅಪ್ಪ
ಅಯ್ಯೋ
ಅಕಟ ಕಟಯೋ ವಿಧಿಯೇ
ಅಪ್ಪ
ಅಯ್ಯೋ ವಿಧಿಯೇ,
ವಿಕಟ ಕೃತಿಯನ್ನಿಂದಾಗಿಸಿ
ಒಂಚೂರು ತುಲ ಆಟ ಆಟ ಒಂಚೂರು ತುಲ.
ಏನು ಮಾಡಿದೆ ನಾನು?
ಅಕಲಂಕಗೆ ಸುಡುಗೈ ಸಾಯಕ ಕೊಡುವಂತಾಯ್ತೆ. ಅನುದಿನ ಹಂಬಲಿಸಿದೆ ನೀ ಮನು ಮುನಿ ಪೂಜಿತ ಪದಯುಗವ ಕೊನೆಯಾಯ್ತ ನಿನಗೆ ಎನಗೂ ಜನ್ಮಾಂತರವಾಯ್ತೆ. ಅಕಟ
ದೇವರೇ, ಏನು ಮಾಡಲಿ ನಾನು? ಮೃಗವೆಂದು ಭಾವಿಸಿ ಶರವನ್ನು ಪ್ರಯೋಗ ಮಾಡಿದೆ, ಅದು ಬಂದು ನಿನ್ನ ಪಾದಕ್ಕೆ ತಗುಲಿತ ದೇವ. ಅದೆಷ್ಟೋ ವರ್ಷಗಳಿಂದ ಮನು ಮುನಿಗಳು ಹಂಬಲಿಸಿದ್ದರು, ಸಿಗದಂತಹ ನಿನ್ನ ದರ್ಶನ ಈ ಸ್ಥಿತಿಯಲ್ಲಿ ನನಗೆ ಲಭಿಸಿತಲ್ಲ. ನಾನು ಮಾಡಿದ ಅಪರಾಧವಾಯಿತು ಸ್ವಾಮಿ. ಹರಿಣ ಒಂದು ಕಿವಿಯನ್ನಾಡಿಸಿರಬಹುದು ಎಂಬುದಾಗಿ ಭಾವಿಸಿ ಹರಿಣವೇ ಎಂಬುದಾಗಿ ತಿಳಿದು ಶರವನ್ನು ಪ್ರಯೋಗ ಮಾಡಿದವ ನಾನು. ನನ್ನ ಘೋರ ಅಪರಾಧವನ್ನು ಮನ್ನಿಸು ದೇವ.
ಪರಮವ ಕೂತನೆ ಮರುಗದಿರು, ಪರಮ ಭಕುತನೆ ಮರುಗದಿರು, ತವ ಶರದ ಮುನಿಗುವುದೆನ್ನ ದೇಹವಾಯ. ಹರಿಯಲಿಹ ಮುನಿಯಾಜ್ಞೆ ನೀನೆಪ ಕುರವಣಿಸಿ
ನಮ್ಮ
ಪರಮ ಭಕುತನೆ ಮರುಗದಿರು.
ಅಯ್ಯ,
ದೇವ.
ಆಗಿ ಹೋದಂತಹ ವಿದ್ಯಮಾನಗಳನ್ನೆಲ್ಲ ಎಣಿಸಿ ಕಣ್ಣೀರ ಧಾರೆಯನ್ನೇ ಸುರಿಸ್ತಾ ಇದ್ದೆ.
ಹೌದು ದೇವ,
ತಪ್ಪು ಮಾಡಿದ್ದೇನೆ ಅನ್ನುವಂತಹ ನೋವು ನಿನ್ನಲ್ಲುಂಟು.
ತಿಳಿಯದೆ ಅಪರಾಧವನ್ನೆಸಗಿದೆ.
ಕರ್ಮ ಪ್ರಪಂಚದಲ್ಲಿ ಕಾಣಿಸಿಕೊಂಡಂತಹ ವ್ಯಕ್ತಿ ತಪ್ಪು ಮಾಡುವುದು ಸಹಜ, ಆದರೆ ತಪ್ಪನ್ನು ಒಪ್ಪಿಕೊಳ್ಳುವಂತಹ ದೊಡ್ಡ ಗುಣ ಉಂಟಲ್ಲ, ಅದರಿಂದ ನನಗೆ ಸಂತೋಷ ಆದದ್ದು.
ಹ ಹ್ಮ್ ಹ ಹ್ಮ್ ಹ
ಅಯ್ಯ, ನೀನು ತಪ್ಪು ಮಾಡಿದ್ದೇನೆ ಅನ್ನುವಂತಹ ಭ್ರಮೆ ನಿನಗೆ. ನಿಜವಾಗಿಯೂ ನಿನ್ನಿಂದ ತಪ್ಪಾದದ್ದಿಲ್ಲ.
ಹ
ನೀನು ಯಾರು ಅಂತ ಕೇಳಿದ್ರೆ ಕಾಡ ಕಿರಾತ ನೀನು, ಕಾಡ ಬೇಡ.
ನಿಜ ಸ್ವಾಮಿ, ಬೇಟೆಯಾಡುವುದು.
ನಿನ್ನ ಉದ್ಯೋಗ ಏನು? ಕಾಡನ್ನು ಸೇರಿಕೊಳ್ಳುವುದು, ಪ್ರಾಣಿಗಳನ್ನು ಬೇಟೆಯಾಡುವುದು.
ಹೌದು ದೇವ.
ಆ ಕರ್ತವ್ಯದಲ್ಲಿ ನೀನು ಮುಂದೊತ್ತಿ ಬಂದವನು. ನೀನು ಪ್ರಯೋಗಿಸಿದಂತಹ ಸರಳು ನನ್ನ ಪಾದವನ್ನು, ನನ್ನ ದೇಹವನ್ನು ಘಾತಿಸಿದೆ.
ಹ
ಇದು ನೀನು ತಪ್ಪು ಮಾಡಿದ್ದ.
ಮತ್ತೆ
ಯಾವುದಕ್ಕೂ ವಿಧಿ ನಿರ್ಣಯ ಅನ್ನುವುದಿದೆ.
ಹ
ಆ ವಿಧಿಯ ನಿರ್ಣಯದಂತೆ ನಿನ್ನ ಕೈಯಿಂದಲೇ ನನ್ನ ದೇಹಕ್ಕೆ ಗಾಯವಾಗಬೇಕು, ಅದು ಘಾತಿಸಬೇಕು ಅನ್ನೋಂಥ ನಿರ್ಣಯ ಇದ್ರೆ ಅದನ್ನು ತಪ್ಪಿಸುವುದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ.
ಹ
ಆದರೆ ಯೋಚನೆ ಮಾಡುವುದಲ್ಲ ನಾನು.
ಏನು ದೇವರೇ?
ನೀನು ಸಿದ್ಧಗೊಳಿಸಿದಂತಹ ಬಾಣ ಯಾವುದು ಅನ್ನುವ ಹಾಗೆ ಯೋಚನೆ ಮಾಡಿದ್ರೆ ಈಗ ಅರ್ಥ ಆಯಿತು ನನಗೆ.
ಹ
ನನ್ನವರಾದಂತಹ ಯಾದವರೆಲ್ಲ ಜೊತೆ ಸೇರಿಕೊಂಡು ಸನಕಾದಿ ಮುನಿಗಳನ್ನು ಪರೀಕ್ಷೆ ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಮುಂದೊತ್ತಿ ಬಂದ ಕಾಲಕ್ಕೆ ಸಾಂಬನಿಗೆ ಸ್ತ್ರೀವೇಷ ಮಾಡಿಸಿ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ತಿನ ಬಗ್ಗೆ ತಿಳಿದುಕೊಳ್ಳಬೇಕು ಅನ್ನುವ ಹಾಗೆ ಮುನಿಗಳನ್ನು ಪರೀಕ್ಷೆ ಮಾಡುವುದಕ್ಕೆ ತೊಡಗಿಕೊಂಡ ಕಾಲಕ್ಕೆ ಸಿಟ್ಟುಕೊಂಡಂತಹ ಅವರು ಘೋರವಾದಂತಹ ಶಾಪವನ್ನು ಕೊಟ್ಟಿದ್ರು.
ಹ ಹ ಹ್ಮ್
ನಿನ್ನ ಉದರದಲ್ಲಿ ಒನಕೆಯೇ ಜನಿಸಲಿ ಅನ್ನುವ ಹಾಗೆ ಶಾಪವನ್ನು ಪಡೆದುಕೊಂಡಂತಹ ನನ್ನವರೇ ಯಾದವರು ನನ್ನ ಬಳಿಗೆ ಬಂದಂತಹ ವೇಳೆಯಲ್ಲಿ ಅವರಿಗೆ ಒಂದು ದಾರಿಯನ್ನು ತೋರಿಸಿದ್ದೆ.
ಹ ಹ ಹ್ಮ್
ಆ ಒನಕೆಯನ್ನು ತಿಕ್ಕಿ ಚೂರ್ಣ ಮಾಡಿ ಸಾಗರಕ್ಕೆ ಎಸೆಯಿರಿ ಅನ್ನುವ ಹಾಗೆ.
ಹ ಹ
ಆದ್ರೆ ಅವರು ಮಾಡಿದ್ದೇನು? ಅಲ್ಲಿಯೂ ತಪ್ಪೇ ಮಾಡಿದ್ದಾರೆ. ಅವರಿಗೆ ಕೊನೆ ಕಾಲ ಸಮೀಪಿಸಿದೆ ಅನ್ನುವುದು ಸತ್ಯ.
ಹ್ಮ್
ಪೂರ್ಣವಾಗಿ ಚೂರ್ಣಿಸದೆ ಉಳಿದ ಒಂದು ಭಾಗವನ್ನು ಸಾಗರಕ್ಕೆ ಎಸೆದವರು.
ಹೌದು.
ಅದೇ ಉಳಿದ ಭಾಗದಿಂದ ನೀನು ಸಿದ್ಧಗೊಳಿಸಿದಂತಹ ಬಾಣ ಮತ್ತೊಮ್ಮೆ ನನ್ನ ದೇಹವನ್ನು ಘಾತಿಸುವ ಹಾಗಾಯಿತು.
ಹ ಹ
ನಾನು ಯಾರು ಅನ್ನುವುದನ್ನು ನೀನು ಚೆನ್ನಾಗಿ ಅರ್ಥ ಮಾಡಿಕೊಂಡವ.
ಹ್ಮ್
ನೀನು ಯಾರು ಅನ್ನುವುದು ನಿನಗೆ ಅರ್ಥ ಆಗದೇ ಇದ್ರು ನನಗೆ ಚೆನ್ನಾಗಿ ಗೊತ್ತು.
ಹ
ಈ ಹಿಂದಕ್ಕಾದ್ರೆ ತ್ರೇತಾಯುಗದಲ್ಲಿ
ಹ
ವಾಲಿಯಾಗಿ ನೀನಿರುವ ವೇಳೆಯಲ್ಲಿ ರಾಮನಾಗಿ ನಿನಗೆ ಮರೆಯಾಗಿ ನಿಂತು ಬಾಣವನ್ನು ಎಸೆದವನು.
ಹ
ಈ ಕಾಲಕ್ಕೆ ಬೇಡನಾಗಿ ಜನಿಸಿಕೊಂಡಂತ ನೀನು ನನ್ನ ದೇಹವನ್ನು ಘಾತಿಸಿದ ಹಾಗಾಯಿತು.
ಹ್ಮ್ ಹ
ನನ್ನದು ನಿನ್ನದು ಈ ಪ್ರಪಂಚದಲ್ಲಿ ಏನೂ ಇಲ್ಲ. ಅದೇ ಹೇಳಿದ್ದಲ್ವ, ಯಾವುದಕ್ಕೂ ವಿಧಿ ನಿರ್ಣಯ ವಿಧಿ ನಿರ್ಣಯ ಅನ್ನುವ ಹಾಗೆ.
ಹ
ನೋಡಿದೆಯ, ದ್ವಾಪರ ಯುಗದ ಕೊನೆಯ ಕಾಲಕ್ಕೆ ಈ ಲೋಕವನ್ನು ಬಿಟ್ಟು ಕರ್ಮ ಲೋಕವನ್ನು ನಾನು ಮತ್ತೊಂದು ಲೋಕವನ್ನು ನಾನು ಸೇರಿಕೊಳ್ಳಬೇಕು ಅನ್ನುವ ಹಾಗೆ ಮನ ಮಾಡಿದ ಕಾಲಕ್ಕೆ ನೀನು ನಿಮಿತ್ತ ಆದದ್ದು ಮಾತ್ರ. ಯಾವುದೇ ಚಿಂತೆ ಮಾಡಬೇಡ, ಯಾವುದೇ ಅಪರಾಧ ನಿನ್ನಿಂದ ಆಗಲಿಲ್ಲ. ಆದ್ರೆ ನಿನ್ನ ಮುಖವನ್ನು ಕಂಡ್ರೆ ಅರ್ಥ ಆಗ್ತದೆ, ನನ್ನಿಂದ ಏನನ್ನೋ ಪಡೆದುಕೊಳ್ಬೇಕು ಅನ್ನುವಂಥ ಯೋಚನೆ ನಿನ್ನಲ್ಲಿ ಉಂಟು ಅನ್ನುವ ಹಾಗೆ ಯೋಚನೆ ಮಾಡಬೇಡ. ನಿನ್ನ ದೇಹವನ್ನು ಸ್ಪರ್ಶಿಸಿದ್ದೇನೆ, ಮೋಕ್ಷಗಾಮಿಯಾಗು, ಮೋಕ್ಷಗಾಮಿಯಾಗು. ಸರಿ ಸರಿ.
ಶಬರನ ಮೈದನವನಾಂಕಣ ಹೊಂದಿದನು ಹರಿವನವ. ಬಳಿಕ ಹರಿಯ ಮೈಸಿರಿಯಿಂದ ತಕ್ಷಣ ಪರಮ ಭಾಸುರಂತೇಜ ಉಂಜವು ಆದರೆ ಆಗದ ವೇರಿ ಲಯಿಸಿದ ನೊರೆವೆನೆಂತು.
ಹಾ ಆ ಆ ಆ.